ನಮಸ್ತೆ ಫ್ರೆಂಡ್ಸ್, Job Notification with Knowledgeಗೆ ಸ್ವಾಗತ. ನೋಡಿ, ನಮ್ಮ ಒಂದು ಕರ್ನಾಟಕದಲ್ಲಿ ಈ ಒಂದು ಹುದ್ದೆ ಇದೆ. ಎಲ್ಲಿ ಅಂದರೆ ಕಾರ್ಮಿಕ ರಾಜ್ಯ ವಿಮಾ ನಿಗಮ ಸಚಿವಾಲಯದಡಿ ವೈದ್ಯಕೀಯ college P G I M S R ಮತ್ತು ಆಸ್ಪತ್ರೆ ಸಿ ಡಬ್ಲ್ಯೂ ಎಸ್ ಕಲಬುರಗಿಯಲ್ಲಿ ಈ ಒಂದು ಪ್ರೊಫೆಸರ್ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಓಕೆ, ಒಟ್ಟು ಮೂವತ್ತೆರಡು ಹುದ್ದೆಗಳಿದೆ. ವಾಕಿನ್ ಇಂಟರ್ವ್ಯೂ ಮುಖಾಂತರ ಈ ಒಂದು ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ನೋಡಿ, ಯಾವ ಒಂದು ಪೋಸ್ಟ್ಗಳಿಗೆ ಅಂದರೆ post of professor, associate professor and assistant professor. ಇದೊಂದು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೊತಾ ಇರೋದು. ನೋಡಿ, ಒನ್ ಇಯರ್ ಅವರು ಕಾಂಟ್ರಾಕ್ಟ್ ಮಾಡ್ಕೊತಾರೆ. ಅದನ್ನು ಅಪ್ ಟು ತ್ರೀ ಇಯರ್ಸ್ವರೆಗೂ ಎಕ್ಸ್ಟೆಂಡ್ ಮಾಡ್ತಾರೆ. ಎಲ್ಲಿ ಈ ಒಂದು ವಾಕಿನ್ ಇಂಟರ್ವ್ಯೂ ಇರೋದು ಅಂದರೆ ನೋಡಿ, E S I Medical College and Hospital ಕಲಬುರಗಿನಲ್ಲಿ ಈ ಒಂದು ಇಂಟರ್ವ್ಯೂ ಇರುತ್ತೆ. ನೋಡಿ, ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಇಂಟರ್ವ್ಯೂ ಇರುತ್ತೆ. ಓಕೆ, ನೋಡಿ, ಡೀಟೇಲ್ಸ್ ಆಫ್ ವೇಕೆನ್ಸೀಸ್ ತಿಳಿಸ್ಕೊಡ್ತೀನಿ. ಇದರಲ್ಲಿ ಪ್ರೊಫೆಸರ್ ಹುದ್ದೆಗಳಿಗೆ ಒಟ್ಟು ಆರು ಪೋಸ್ಟ್ಗಳಿದ್ದಾವೆ. ನೋಡಿ, ಬಯೋಕೆಮಿಸ್ಟ್ರಿ, ಬ forensic medicine, dermatology, radio diagnosis, psychiatry, physical medicine and rehabilitation. So sixty nine years ಒಳಗಡೆ ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಗಳಿಗೆ ನೋಡಿ, ಒಟ್ಟು ಹದಿನಾಲ್ಕು ಹುದ್ದೆ ಪೋಸ್ಟ್ ಇದ್ದಾವೆ. ನೋಡಿ, ಡಿಪಾರ್ಟ್ಮೆಂಟ್ ಬಂದು biochemistry, pediatrics, psychiatry, general surgery, orthopedics, anesthesiology, radio diagnosis, physical medicine and rehabilitation. So ಒಟ್ಟು ಹದಿನಾಲ್ಕು ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಗಳಿಗೆ ಕೆಟಗರಿ ವೈಸ್ ಡಿವೈಡ್ ಮಾಡಿದ್ದೀನಿ ನೋಡಿ. ಅನ್ರಿಸರ್ವ್ ಕೆಟಗರಿ ಏಳು, ಒ ಬಿ ಸಿ ಐದು, ಎಸ್ ಟಿ ಎರಡು. ಇದು ಕೂಡ ಏಜ್ ಸಿಕ್ಸ್ಟಿ ನೈನ್ ಒಳಗಡೆ ಇರೋವಂಥವ್ರು ಅಪ್ಲೈ ಮಾಡ್ಬೋದು. ಅಸಿಸ್ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗಳಿಗೆ ನೋಡಿ, ಒಟ್ಟು ಹನ್ನೆರಡು ವೇಕೆನ್ಸೀಸ್ ಇದೆ. ಯಾವ ಒಂದು ಡಿಪಾರ್ಟ್ಮೆಂಟಲ್ಲಿ ಅಂದರೆ anatomy, physiology, biochemistry, microbiology, commu community medicine, general sci medicine, pediatrics, dermatology, general surgery, physical medicine and rehabilitation. So ಟೋಟಲ್ಲಾಗಿ overall ಮೂವತ್ತೆರಡು ಹುದ್ದೆಗಳಿದ್ದಾವೆ. ಅದಕ್ಕೆ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದೆ ನೋಡಿ. Sixty nine sixty nine years ಒಳಗಡೆ ಇರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೋಡಿ, ವಾಕಿನ್ ಇಂಟರ್ವ್ಯೂ ಇರುತ್ತೆ. ಪೇ ಆ್ಯಂಡ್ ಅಲವೆನ್ಸ್ ಬಂದು ನೋಡಿ, ಪ್ರೊಫೆಸರ್ಗೆ ಇದು ಪರ್ ಮಂತ್, ಇದು ಟಿ ಎ ಡಿ ಎ ಎಲ್ಲ ಇನ್ಕ್ಲೂಡ್ ಆಗಿ ಕೊಟ್ಟಿರೋದು. ನೋಡಿ, ಇದರಲ್ಲಿ two lakh thirty eight thousand eight hundred ninety six rupees ಪ್ರೊಫೆಸರ್ಗೆ. Associate ಪ್ರೊಫೆಸರ್ಗೆ one lakh fifty eight thousand eight hundred sixty one. Assistant ಪ್ರೊಫೆಸರ್ಗೆ one lakh thirty six thousand four hundred and eighty three. ನೋಡಿ, ಯಾವ ಎಲ್ಲ ಡಾಕ್ಯುಮೆಂಟ್ಸ್ ನೀವು ತೊಗೊಂಡೋಗ್ಬೇಕು ಇಂಟರ್ವ್ಯೂ ಟೈಮಲ್ಲಿ ಅಂದರೆ S L C marks cards, M B B S degree, P G degree certificate, ಹಾಗೆಯೇ registration with Karnataka State Medical ಕೌನ್ಸಿಲಲ್ಲಿ registration ಆಗಿ certificate, caste certificate, experience certificate, ನೀವು ಆಲ್ರೆಡಿ ಬೇರೆ ಯಾವುದನ್ನು ಪ್ರೀವಿಯಸ್ ಇನ್ಸ್ಟಿಟ್ಯೂಷ್ ಇನ್ಸ್ಟಿಟ್ಯೂಷನಲ್ಲಿ ಏನೋ ವರ್ಕ್ ಮಾಡ್ತಿದ್ದೀರ ಅಂದರೆ ಅಲ್ಲಿಂದ ರಿಲೀವಿಂಗ್ ಲೆಟರ್, ಪ್ರೂಫ್ I D, ಒಂದು ಆಧಾರ್ ಅಥವಾ ಪಾನು, ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಎರಡು, ಓಕೆ, ನೀವು ಎಕ್ಸ್ಟ್ರಾ ಏನಾದರೂ ನಿಮ್ಮ ಒಂದು ಆ್ಯಕ್ಟಿವಿಟಿ ಬೇರೆ ಇನ್ನು ಎಕ್ಸ್ಟ್ರಾ ಏನಾದರೂ ನೀವು ಅಚೀವ್ ಮಾಡಿದರೆ ಅದನ್ನು ತೊಗೊಂಡೋಗ್ಬೋದು. ಸೆಲೆಕ್ಷನ್ ಪ್ರೊಸೀಜರ್ ಬಂದು ಇಂಟರ್ವ್ಯೂ ಮುಖಾಂತರನೇ ಈ ಒಂದು ಸೆಲೆಕ್ಷನ್ ಮಾಡ್ಕೊಳ್ಳೋದು. ನೋಡಿ, ಈ ಒಂದು ವೆಬ್ಸೈಟಲ್ಲಿ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. W W W dot E S I C dot government dot in ಇದರಲ್ಲಿ ರಿಕ್ರೂಟ್ಮೆಂಟಲ್ಲಿ ರಿಸಲ್ಟ್ ಕೂಡ ಅನೌನ್ಸ್ ಮಾಡ್ತಾರೆ. ಓಕೆ, ನೋಡಿ, ಅಪ್ಲಿಕೇಶನ್ ಫೀಸ್ ಎಷ್ಟಿರುತ್ತೆ ಅನ್ನೋದಾದರೆ S C S T female ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯಾದಂಥ ಫೀಸ್ ಅಮೌಂಟ್ ಇರೋದಿಲ್ಲ. ಆಲ್ ಅದರ್ ಕ್ಯಾಂಡಿಡೇಟ್ಸ್ ಅಂದರೆ O B C candidates, O B C, economically weaker section, general ಕ್ಯಾಟಗರಿಯವರಿಗೆ ಮುನ್ನೂರು ರೂಪಾಯಿ ಇರುತ್ತೆ. ಓಕೆ, ಇದನ್ನು ಡಿ ಡಿ ತೆಗಿಬೇಕಾಗುತ್ತೆ ನೀವು. ಈ ಒಂದು ಹೆಸರಲ್ಲಿ ಇ ಎಸ್ ಐ ಕಾರ್ಪೊರೇಷನ್ ಕಲಬುರಗಿ ಅನ್ನೋ ಹೆಸರಲ್ಲಿ ನೀವು ಡಿ ಡಿ ತೆಗಿಬೇಕಾಗುತ್ತೆ. ಇದನ್ನು ವಾಕಿನ್ ಇಂಟರ್ವ್ಯೂ ಟೈಮಲ್ಲಿ ತೊಗೊಂಡೋಗಬೇಕು. ಓಕೆ, ರಿಜಿಸ್ಟ್ರೇಷನ್ ಟೈಮಿಂಗ್ಸ್ ಬಂದು ನೋಡಿ, ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ರಿಜಿಸ್ಟ್ರೇಷನ್ ಟೈಮಿಂಗ್ಸು ಒಂಬತ್ತು ಗಂಟೆಯಿಂದ ಹತ್ತುವರೆಗೆ ರಿಜಿಸ್ಟ್ರೇಷನ್ ಇರುತ್ತೆ. ಪರ್ಸನಲ್ ಇಂಟರ್ವ್ಯೂ ಬಂದು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತುವರೆ ಮೇಲೆ ಇಂಟರ್ವ್ಯೂ ಇರುತ್ತೆ. ಓಕೆ, ಅಲ್ಲೊಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ, ಅದನ್ನೆಲ್ಲ ಫಿಲಪ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಇರುತ್ತೆ ಅಪ್ಲಿಕೇಶನ್ ಫಾರ್ಮು. ಓಕೆ, ಯಾವ ಒಂದು ಪೋಸ್ಟಿಗೆ ಅಪ್ಲೈ ಮಾಡ್ತಾರೆ, ಯಾವ ಒಂದು ಡಿಪಾರ್ಟ್ಮೆಂಟಲ್ಲಿ ನೀವು ಸ್ಪೆಷಲಿಸ್ಟ್ ಆಗಿರೋದು, ಸೊ ಅದೆಲ್ಲನೂ ಕೇಳ್ತಾರೆ. ಓಕೆ, ಇಲ್ಲಿ ಸೈನ್ ಮಾಡಿ ನೀವು ಇಂಟರ್ವ್ಯೂನ ಅಟೆಂಡ್ ಮಾಡಬೇಕಾಗುತ್ತೆ. ಓಕೆ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಓಕೆ, ಯಾರೆಲ್ಲ ಹೊಸ ಚಾನಲ್ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.